ಇವತ್ತು ಕೆ ಡಿ ಪಿಯಲ್ಲಿ ಹನ್ನೊಂದು ಗಂಟೆಗೆ ಪ್ರಾರಂಭವಾದಂಥ ಮೀಟಿಂಗ್ ಇದು ಇದೀಗ ಬಿಟ್ಟಿವಿ, ಊಟಕ್ಕೆ ಬಿಟ್ಟಿವಿ. ಈಗ ಕೆ ಡಿ ಪಿ ಮೀಟಿಂಗ್ನಲ್ಲಿ ವಿಶೇಷ ಚರ್ಚೆಗಳಾದವು. ಮೊದಲನೇದಾಗಿ ರೈತರ ಬಗ್ಗೆ ಚರ್ಚೆ. ಯಾಕಂದ್ರೆ ರೈತರು ಬೆಳೆದಂಥ ಬೆಳೆ ಎಲ್ಲ ಮಳೆಯಿಂದ ಹಾಳಾಗಿ ಹೋಗಿದೆ. ಅದಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡಬೇಕು ತಕ್ಷಣ. ನೀವು ಡಿ ಸಿ ಲೆವೆಲ್ ಮತ್ತು ಹೆಚ್ಚು ಕಡಿಮೆ ಹೈಯೆಸ್ಟ್ ಪ್ರತಿಯೊಬ್ಬರ ಹೆಸರಲ್ಲೇ ಏನು ಉತಾರಿ ಇರ್ತೈತಿ, ಯಾರ ಖಾತೆ ಇರ್ತೈತಿ, ಅವ್ರಿಗೆ ನಿಶ್ಚಿತವಾಗಿಯೂ ಪರಿಹಾರ ಸಿಗ್ತೈತಿ. ಪರಿಹಾರದ ಬಗ್ಗೆ ಯೋಚನೆ ಮಾಡೀವಿ. ಜೊ- ಜೊತೆಗೆ ಇನ್ನು ಮತ್ತು ಮುಂದೆ ಏನು ಬೆಳೀತಾರೆ ಅವರು, ಆದರೆ ಈಗ ಸದ್ಯ ಕಡ್ಲಿ, ಜವಿ ಅಥವಾ ಗೋಧಿ ಮತ್ತು ಇನ್ನಿತರ ಇವು ಬೆಳೆಗಳೇನು ಬೆಳೀತಾರೆ ಅದರ ಬೀಜವನ್ನು ಕೊಡಬೇಕು. ಈಗ ಸದ್ಯ ಸರ್ಕಾರದವರು ಒದಗಿಸಬೇಕು, ಒಳ್ಳೆಯ ರೀತಿಯಿಂದ ವ್ಯವಸ್ಥೆ ಮಾಡಬೇಕು ಬೀಜಿಂದು. ಯಾಕಂದ್ರೆ ಬೀಜ ಭಾಳ ಇಂಪಾರ್ಟೆಂಟ್ ಎಲ್ಲಕ್ಕಿಂತ. ಒಂದು ಕಡೆ ಬೀಜ ಸರಿಯಾಗಿ ನಾಟಲಿಲ್ಲ ಅಂದರೆ, ಕೆಲವು ಕಡೆ ಮೊದಲೇ ಬೀಜ ನಾಟಿಲ್ಲ ಇವ್ರು ಕೊಟ್ಟದ್ದು ಸರ್ಕಾರದ್ದು, ಅದಕ್ಕೆ ಅಬ್ಜೆಕ್ಷನ್ ಅದ ಮತ್ತು ಎಲ್ಲರೂ ಸ್ವಲ್ಪ ಸಮಸ್ಯೆ ಒಳಗೆ ಅದಾರ. ಆ ಥರ ಆಗಬಾರ್ದು ಅಂತ ತಾಕೀತು ಮಾಡಿದ್ದೀನಿ. ಜೊತೆಗೆ ರೈತರ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಿ ಈಗ ಸದ್ಯ ಅವರಿಗೆ ಮನೆ ಬಿಟ್ಟು ಹೊರಗೆ ಬಂದ್ರೆ ಕೆಸರಾಗ ಕಾಲಿಡುವಂಥ ಪರಿಸ್ಥಿತಿ ಅದ ರೈತರು. ಅಂದ್ರೆ ಅವ್ರಿಗೆ ರಸ್ತೆಗಳಿಲ್ಲ. ರಸ್ತೆ ಅಂದ್ರೆ ನಮ್ಮ ಡಾಂಬರ್ ರಸ್ತೆನ ಕೇಳಂಗಿಲ್ಲ, ನಮಗೆ ಮುರುಮ್ ರಸ್ತೆಗಳು ಹಾಕಿ ಕೊಡ್ರಿ ಅಂತ ಕೇಳಾಕತ್ತಾರ ಅವ್ರು. ಮುರುಮ್ ರಸ್ತೆ, ಗರ್ಸಿನ ರಸ್ತೆ ಅಂತೀವಲ್ಲ ನಾವು, ಆ ಗರ್ಸಿನ ರಸ್ತೆಗಳು ಹಾಕಿ ಕೊಡಬೇಕು ತಕ್ಷಣ. ನೀವು ಅದನ್ನು ಎಲ್ಲ ರೀತಿಯಿಂದ ನೀವು ಗ್ರಾಮೀಣ ಪ್ರದೇಶದಲ್ಲಿ ಏನಿದ್ದೀರಿ, ಪಿ ಡಿ ಒಗಳು ಹೋಗಿ ಅವ್ರ ಮನೆ ಮನೆತನ ಹೋಗಿ ಅವ್ರಿಗೆ ರಸ್ತೆ ಎಲ್ಲಿದ್ದು ಮಾಡಿದ್ರೆ ಚಲೋ ಆಗ್ತೈತಿ. ಕೆಲವೊಂದು ರಸ್ತೆನೇ ಕಿತ್ಕೊಂಡು ಹೋಗ್ಬಿಟ್ಟಾವ. ಆ ರಸ್ತೆಗಳು ಮಾಡುವಂಥ ಯೋಜನೆಯನ್ನು ರೈತರ ಸಂಬಂಧ ಮಾಡೀವಿ. ಜೊತೆ ಜೊತೆಗೆ ಇವತ್ತು ವಿಶೇಷ ಎಲ್ಲ ಇಲಾಖೆಗಳಲ್ಲಿ, ಕೆಲವು ಇಲಾಖೆಗಳಲ್ಲಿ, ಇನ್ನೂ ಕೆಲವು ಇಲಾಖೆಗಳು ಉಳ್ದಾವ. ಕೆಲವು ಇಲಾಖೆಗಳು ಊಟ ಮಾಡಿ ಮಾಡೋಣ ಅನ್ನುವಂಥ ಕೆಲವು ಪೇಷಂಟ್ಗಳು ಇರ್ತಾರೆ, ಅದಕ್ಕೆ ಈ ಕಡೆ ಬಂದೀವಿ ಆ ಉದ್ದೇಶಕ್ಕಾಗಿ. ಇವತ್ತು ವಿಶೇಷ ಅಂದ್ರೆ ಇಲ್ಲಿ ಶಿಕ್ಷಣಕ್ಕೆ ಭಾಳ ಮಹತ್ವ ಕೊಡಬೇಕಾಗ್ತೈತಿ. ಅದರ ಶಿಕ್ಷಣ ಸಂಬಂಧ ವಿಶೇಷ ತಗೊಂಡು ಈಗ ಕೆಲವು ಕಡೆ ನಾವು ಈಗಾಗಲೇ ಸ್ಮಾರ್ಟ್ ಕ್ಲಾಸ್ ಮಾಡ್ಬೇಕಂತ ಯೋಚನೆ ಅದ. ನನ್ನ ಕ್ಷೇತ್ರದಲ್ಲಿ ಏಳು ಕಡೆ ಈಗಾಗಲೇ ಆಗಿದೆ. ಮತ್ತು K P S C school ಬಗ್ಗೆ, K P S C school ಅಂದ್ರೆ ತಮಗೆ ಗೊತ್ತಿರ್ಬೋದು ಬಹುಶಃ, L K G U K ಜಿಯಿಂದ ಪ್ರಾರಂಭವಾದಂಥ ಆ ಸ್ಕೂಲನ್ನು ಇವತ್ತು ಪಿ ಯು ಸಿವರೆಗೆ ಹನ್ನೆರಡು ವರ್ಷ ಕಂಟಿನ್ಯೂಯಸ್ ಒಂದು ಬಾಲಕ ಅಲ್ಲಿ ಎಂಟ್ರಿ ಆದ್ರೆ ಹನ್ನೆರಡು ವರ್ಷ ಅವ ಎಂಟ್ರಿ ಆಗ್ತಾನೆ. ಅವನಿಗೆ ಒಳ್ಳೇದ ಇದು ಸಿಗ್ತೈತಿ. ಮೋಸ್ಟ್ಲಿ ನನ್ನ ದೃಷ್ಟಿಕೋನದಾಗ ಅವ ಪಿ ಯು ಸಿ ಮುಗಿಸೋತನ ಅಲ್ಲಿ ಯೂನಿವರ್ಸಿಟಿನೂ ಡಿಗ್ರಿ ಕ್ಲಾಸ್ನೂ ಸಿಗ್ತಾವಂತ. ಈಗ ಹನ್ನೆರಡು ವರ್ಷದ ನಂತರ ಅವರು ಪಿ ಯು ಸಿ ಮುಗಿಲಾಗ ಡಿಗ್ರಿ ಕ್ಲಾಸ್ ಆಗಬಹುದು, ಆಗಲಿ ಅಂತ ನಾನು ಆಸೆ ಪಡ್ತೀನಿ. ಆದರೆ ಆ ಶಿಕ್ಷಣದ ಬಗ್ಗೆ ಭಾಳ ಕೇರ್ ಮಾಡಿ ಇವತ್ತು ಅದನ್ನು ಪೂರ್ತಿ ಮಾಡೀವಿ.
ಜೊತೆಗೆ ಕಾರ್ಮಿಕರ ಇಲಾಖೆಯಿಂದ ಇನ್ನೂ ಬಹಳ ಅವಶ್ಯಕತೆ ಅದ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಅಂದರೆ ಕಾರ್ಮಿಕರು. ಯಾ ಯಾವುದೇ ಕಾರ್ಮಿಕ ಇರಲಿ, ಅವನು ಹೊಲ್ದಾಗ ಕೆಲಸ ಮಾಡಲಿ ಅಥವಾ ಕಾಂಟ್ರಾಕ್ಟರ್ ಕೆಲಸ ಮಾಡಲಿ, ಕೈ ಕೆಳಗೆ ಕೆಲಸ ಮಾಡಲಿ, ಬಿಲ್ಡಿಂಗ್ ಕಟ್ಟಲಿ, ಎಲ್ಲರಿಗೂ ವಿಶೇಷವಾದ ಯೋಜನೆಯನ್ನು ಮಾಡಿದಂಥ ಸರ್ಕಾರ ಯಾವುದೇ ರೀತಿ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ. ಯಾಕಂದ್ರೆ ನಮ್ಮ ಮಂತ್ರಿ ಭಾಳ ಒಳ್ಳೆಯವದಾನ, ಕಾರ್ಮಿಕ ಸಚಿವ. ಕೆಲವು ಕಿಟ್ಗಳನ್ನು ರೆಡಿ ಮಾಡಿ ಈಗಾಗಲೇ ಕಾರ್ಮಿಕರಿಗೆ ಹಂಚ್ತೀವಿ ಆ ಯೋಜನೆ. ಈ ಥರ ಟೋಟಲಿ ನೋಡಿದ್ರೆ ಒಟ್ಟಿನಲ್ಲಿ ಇವತ್ತು ಮಳೆ ಒಂದು ಭಾಳ ಆಗಿದೆ, ರಸ್ತೆ ಭಾಳ ಹದಗೆಟ್ಟವು. ಹತ್ತು ವರ್ಷದಿಂದ ನಮ್ಮ ಕ್ಷೇತ್ರದಲ್ಲಿ ಯಾವ ಪುಣ್ಯಾತ್ಮರು ಆರಿಸಿ ಬಂದವರು ಒಂದು ಬುಡ್ಡಿ ಗರ್ಸ್ ಹಾಕಿಲ್ಲ. ನಮ್ಮ ವಾರ್ಡ್ಗಳಲ್ಲಿ ಅಂತೂ ನಮ್ಮ ವಾರ್ಡ್ಗಳು ಇಷ್ಟು ಬೆಸ್ಟ್ ಆಗ್ಯಾವ, ನೀವು ನೋಡ್ತೀರಿ ವಿಜಯಪುರದವರು. ಈ ಕಡೆ ಬಸನಗೌಡರ ವಾರ್ಡ್ದೊಳಗೆ ಒಳ್ಳೆಯ ಸಿಸಿ ರಸ್ತೆ ಸಿಗ್ತೈತಿ, ನಮ್ಮ ವಾರ್ಡ್ನಾಗ ರಸ್ತೆನೇ ಇಲ್ಲ. ಹತ್ತು ವರ್ಷದಿಂದ ಯಾವ ಎಮ್ ಎಲ್ ಎನೂ ಅಲ್ಲಿ ಬಂದು ಕೆಲಸನೇ ಮಾಡಿಲ್ಲ. ಅದಕ್ಕೆ ಆ ಆ ರಸ್ತೆಗಳನ್ನು ಸಂಪೂರ್ಣ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾನು ನಗರಾಭಿವೃದ್ಧಿ ಫಂಡ್ ಏನು ಬರ್ತೈತಿ ಅದರಲ್ಲಿ ವಿಶೇಷ ಮೂವತ್ತೈದು ಕೋಟಿ ರೂಪಾಯಿಗಳನ್ನು ಯೋಜನೆಯನ್ನು ಮಾಡಿ ಕೊಟ್ಟು ಕಳ್ಸೀವಿ. ಈಗ ನಾಲ್ಕೈದು ದಿವ್ಸನಾಗ ಹೆಚ್ಚು ಕಡಿಮೆ ಅಪ್ರೂವಲ್ ಆಗ್ತೈತಿ. ಅದನ್ನು ಬಿಟ್ಟು ನಾನು ಪಿ ಡಬ್ಲ್ಯೂ ಡಿ ಮತ್ತು ಈ ಪಂಚಾಯತ್ ರಾಜ್ ಇಲಾಖೆಯಿಂದ ನಮಗೇನು ಐವತ್ತು ಕೋಟಿ ರೂಪಾಯಿಗಳನ್ನು ಸಿದ್ದರಾಮಯ್ಯ ಕೊಟ್ಟಿದ್ರು, ಆ ಫಂಡ್ ಸಹಿತ ಸಿಟಿ ಒಳಗೆ ಹಾಕೀನಿ. ಒಳ್ಳೆಯ ರೀತಿಯಿಂದ ಕಾರ್ಯ ಆಗ್ತಿದೆ.
ಈಗ ಏನ್ ಕೇಳಿ ಸರ್, ಈಗ ಆ, ಸಂಪುಟ ವಿಸ್ತರಣೆ ಆಗ್ತಾ ಇದೆ.
ಹ್ಞೂ
ಅದರಲ್ಲಿ ತಾವು ಯಾರ ಪರವಾಗಿ ನಿಲ್ಲಬಹುದು, ಯಾರಿಗೆ ಕೊಟ್ರೆ ಒಳ್ಳೇದಾಗುತ್ತೆ ಅಂತ
ನೋಡ್ರಿ, ನಾನು ಹೇಳೋದ್ರಿಂದ ನಾನು ಒಬ್ಬ ಅಪೇಕ್ಷಿತ,
ನೀವು ಹ್ಮ್.
ನಾನು ಒಬ್ಬ ಅಪೇಕ್ಷಿತ.
ನೀವು ಮಿನಿಸ್ಟರ್ಶಿಪ್ ಬೇಕು
ನಮ್ಮ ನಮಗೆ ಮೈಕ್ರೋ ಕಮ್ಯುನಿಟಿ ಇರ್ತೈತಿ, ನಮ್ಮದು ಅಂತೂ ಎಸ್ ಸಿ ಒಳಗೆ ನಮಗೂ ಮಿನಿಸ್ಟರ್ಶಿಪ್ ಬೇಕು. ನಾವ್ಯಾಕೆ ಮಂದಿ ಹೆಸರು ಹೇಳೋದು
ಅಂದ್ರೆ ಸೀನಿಯರಿಟಿ ಆಧಾರದ ಮೇಲೆ, ಸೀನಿಯರಿಟಿ ಒಂದು ಇದನ್ನ ಇಟ್ಕೊಂಡ್ರೆ
ಸರ್? ಯಾರ ಪರವಾಗಿ ಅನ್ನಂಗಿಲ್ಲ. ನಾವು ಹೇಳಿದ್ರೆ ನಿಮಗೆ ರಿಯಲಿ ಹೇಳ್ತೀನಿ ನಾನು, ನಾವು ಹೇಳಿದ್ರೆ ಏನು ಮಿನಿಸ್ಟರ್ಶಿಪ್ ಕೊಡಂಗಿಲ್ಲ. ಇದು ವಾಸ್ತವಿಕತೆ ಐತಿ. ಮಿನಿಸ್ಟರ್ಶಿಪ್ ಕೊಡೋರು ಮ್ಯಾಗಿನಿಂದ ಬರಬೇಕು, ಹೈಕಮಾಂಡ್.
ಹೈಕಮಾಂಡ್ ಮನವರಿಕೆ ಯಾರು ಮಾಡ್ತಾರೆ?
ಸರ್, ಅವರೆಲ್ಲ ತಾನೇ ಮಾಡಿರ್ತಾರೆ, ಎಲ್ಲ ತಕೊಂಡಿರ್ತಾರೆ ನಮ್ಮ ಕಡೆದು.
ಅಲ್ಲ ಅಲ್ಲ, ಹೈಕಮಾಂಡ್ಗೆ ನೋಡಿ, ಈಗ ಮಗು ಹತ್ರೆ ಅಲ್ಲ, ಒಂದ್ ಸೆಕೆಂಡ್ ಹೇಳ್ಬಿಟ್ಟು, ಮಗು ಹತ್ರೆ ತಾಯಿ ಹಾಲು ಕುಡಿಸ್ತಾಳೆ, ಇಲ್ಲಾಂದ್ರೆ ಹಾಲು ಕುಡಿಸೋದಿಲ್ಲ.
ಹೈಕಮಾಂಡ್ ಏನು ಹೇಳ್ತೈತಿ? ಹೌದು ಹೌದು ಹೌದು, ಕರೆಕ್ಟ್ ಐತಿ, ತಾವು ಹೇಳೋದು ಕರೆಕ್ಟ್ ಐತಿ ರೀ. ನಾವೆಲ್ಲಿಲ್ಲ ಅಂದೀವಿ
ಹಾಗೆ ನೀವು ನೀವು ಧ್ವನಿ ಒಂದು ನನಗೆ ಬೇಕಂತಕ್ಕಂಥದ್ದು ಇನ್ನುವರೆಗೂ ನೀವು ಬೇಡಿಕೆ ಇಟ್ಟಿಲ್ಲ. ಇವತ್ತು ಪ್ರ- ಪ್ರಥಮ ಬಾರಿಗೆ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಈಗ ಬೇಡಿಕೆ ಇಟ್ಟವ್ರು ಬಿಟ್ಟು ಯಾ?
ಅಂದ್ರೆ ನಮ್ಮಲ್ಲೇ ಯಾಕೆ ಸಮಸ್ಯೆ ಆಗ್ತೀವಿ? ಇವು ಯಾಕೆ ಸಮಸ್ಯೆ ಮಾಡ್ತೀರಿ? ನಾಡಗೌಡರು ಕೂಡಿದ್ರೆ ಇವ್ರಿಗೆ ಸಿಟ್ಟ, ಯಶವಂತರಾಯ ಅವ್ರು ಸಿಟ್ಟ, ಮೊದಲಿದ್ದವರಂತೂ ಭಯಂಕರ ಸಿಟ್ಟ, ನನಗೆ ತೆಗಿಯತ್ತಾರೇನತ್ತಾರ.
ಅಂದ್ರೆ
ಅದ್ರಾಗ ನಾನೇನು ನಾವ್ಯಾಕೆ ಅದ್ರದ್ದು ತಲೆ ಕೆಡಿಸ್ಕೊಳ್ಳೋಣ್ರಿ?
ಅಂದ್ರೆ ಈಗ ಅಂದ್ರೆ ಈಗ ಅಂದ್ರೆ ಐತಿ ಈಗ ಅದ್ರ ಕುರಿತಾಗಿ ಯಾರಿಗೆ ಯಶವಂತರಾಯ್ ಗೌಡ್ರು ಬಹಳ ಒಂದು ಬಲವತ್ತವಾಗಿ
ಹ್ಞೂ ಹ್ಞೂ ಅದು ಪ್ರಶ್ನೆನೇ ನಮ್ ಸರಿ ಅನ್ಸಂಗಿಲ್ಲ. ಅದು ನಿಮ್ಮದು ನನಗೆ ಬೇಕು. I M A C micro community ನನಗೇ ಬೇಕು.
ನಿಮ್ಗೆ ಬೇಕು.
<laughs>